ನಾನಿವತ್ತು ಎಕ್ಕದ ಎಲೆಯಿಂದ ಎಣ್ಣೆ ಮಾಡ್ತಾಯಿದ್ದೀನಿ. ಎಣ್ಣೆ ಮಾಡೋದಕ್ಕೆ ನಾನು 6 ಎಕ್ಕದ ಎಲೆ ತೊಗೊಂಡಿದ್ದೀನಿ, 6 ತೊಗೊಂಡಿದ್ದೀನಿ. ಇದನ್ನು ನಾನು ಆಲ್ರೆಡಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದರಲ್ಲಿ ಮಣ್ಣೆಲ್ಲ ಇತ್ತು, ಅದಕ್ಕೋಸ್ಕರ ವಾಶ್ ಮಾಡಿ ಇಟ್ಕೊಂಡಿದ್ದೆ. ವಾಶ್ ಮಾಡಾದಮೇಲೆ ಒಂದು ಒಳ್ಳೆ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಳ್ಳಿ. ಏನಕ್ಕೆ ಒರೆಸ್ಕೊಬೇಕು ಅಂತ ಹೇಳಿದ್ರೆ ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದನ್ನು ಒರೆಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದೇ ಥರ ಎಣ್ಣೆಗೆ ಹಾಕಿದ್ರೆ ಅದು ಸಿಡಿಯುತ್ತೆ. ಆ ರೀಸನಿಗೆ ಎಲ್ಲವನ್ನೂ ನೀಟಾಗಿ ಒರೆಸ್ಕೊಂಡು ಇಟ್ಕೊಳ್ಳಿ. ಸೊ ಎಕ್ಕದೆಲೆ ಎಷ್ಟು ಒಳ್ಳೆ ಬೆನಿಫಿಟ್ ಅಂತ ಹೇಳಿದ್ರೆ, ನಮಗೆ ಎಷ್ಟೋ ವರ್ಷಗಳಿಂದ ನೋವು ವಾಸಿಯಾಗದೇ ಇರುತ್ತೆ, ಅದು ಹಂಗೆ ಉಳ್ಕೊಂಬಿಟ್ಟಿರುತ್ತೆ. ಏನು ಹಚ್ಚಿದ್ರೂ ಅದು ಹೋಗಲ್ಲ. ಅಂಥ ನೋವುಗಳಿಗೆ ಇದೊಂಥರ ಸಂಜೀವಿನಿ ಅಂತ ಹೇಳ್ಬೋದು. ಇವಾಗ ನಮಗೆ ಮೊಣಕಾಲು ನೋವು ತುಂಬ ಇರುತ್ತೆ, ಅದು ಹೋಗೋದೇ ಇಲ್ಲ ಏನು ಹಚ್ಚಿದ್ರೂ. ಸೊ ಮತ್ತು ಬೆನ್ನು ನೋವು, ಮತ್ತು ಸೊಂಟ ನೋವು, ಮತ್ತು ವಾಯುದು ಗಡ್ಡೆಗಳಿರುತ್ತಲ್ಲ, ಅದು ತುಂಬ ನೋವು ಬರುತ್ತೆ. ಅಂಥ ಇದಕ್ಕೆ ಇದು ತುಂಬ ಒಳ್ಳೆಯ ಎಣ್ಣೆ ಅಂತ ಹೇಳ್ಬೋದು. ಆ ಎಣ್ಣೆ ಮಾಡೋದಕ್ಕೆ ನಾನು 4 ಐಟಮ್ಸ್ ತೊಗೊಂಡಿದ್ದೀನಿ. ಒಂದು ಎಕ್ಕದೆಲೆ, ಮತ್ತು 200 ml ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಎಣ್ಣೆನ ನಾನಿವಾಗ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಕಾಯ್ದಾಗಿದೆ. ಅದಕ್ಕೆ ನಾನಿವಾಗ ಏನು ತೊಳೆದಿಟ್ಕೊಂಡಿದ್ನಲ್ಲ ಎಕ್ಕದೆಲೆಯನ್ನು, ಅದನ್ನು ಹಾಗೆ ಜಜ್ಜಿಬಿಟ್ಟು ಹಾಕೋಣ ಅಂತ ಕುಟಾಣಿಯಲ್ಲಿ ಹಾಕಿ ಜಜ್ಜುತ್ತಾ ಇದ್ದೀನಿ. ಜಜ್ಜಿ ಹಾಕೋದ್ರಿಂದ ಅದರಲ್ಲಿರೋ ಏನು ಮದ್ದಿದೆಯಲ್ಲ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಅದಕ್ಕೆ ಚೆನ್ನಾಗಿ ಸ್ವಲ್ಪ ಜಜ್ಜಿ ಹಾಕಿದ್ರೆ ಒಳ್ಳೆಯದು ತುಂಬ. ಆಲ್ರೆಡಿ ಜಜ್ಜಿದ್ದೀನಿ, ಇವಾಗ ಆಯಿಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇವಾಗ ಜಜ್ಜಾಗಿದೆ, ಹಾಕ್ಕೊತಾ ಇದ್ದೀನಿ. ಇವಾಗ ಹಾಕ್ಕೊಂಡು ಆಗಿದೆ. ಇವಾಗ ಸಣ್ಣ ಉರಿಯಲ್ಲಿ ನಾನು ಬಾಯ್ಲ್ ಮಾಡ್ತಾಯಿದ್ದೀನಿ. ಜಾಸ್ತಿ ಉರಿ ಇಟ್ಕೊಂಡು ಹೇಳಿದ್ರೆ ಸ್ವಲ್ಪ ಬೇಗ ಸೀದು ಹೋಗೋ ಚಾನ್ಸಸ್ ಇರೋದ್ರಿಂದ ಮೆಲ್ಲೆ ಫ್ಲೇಮಲ್ಲಿ ಇಟ್ಕೊಂಡು ಇದು ಮಾಡಿ ಸ್ವಲ್ಪ ಹಂಗೆ ಬೇಯೋದಕ್ಕೆ ಬಿಡಿ. ಇದಾದಮೇಲೆ ನೆಕ್ಸ್ಟು ನಾನು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದು ಸಿಪ್ಪೆಯನ್ನು ಸುಲಿಲಿಲ್ಲ ನಾನು, ಅದೇ ರೀತಿ ಹಾಕ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಅದರಲ್ಲೂ ಒಳ್ಳೆ ಔಷಧಿ ಗುಣ ಇರೋದ್ರಿಂದ ನಾನು ವಿತ್ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಇದು ಕೂಡ ನೋವಿಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಅದನ್ನು ಸಹ ನಾನು ಜಜ್ಕೊಂಡು ಒಂದು ಬೆಳ್ಳುಳ್ಳಿ ಫುಲ್ ತೊಗೊಂಡಿದ್ದೀನಿ ನಾನು. ಅದನ್ನು ಪುಟಾಣಿಯಲ್ಲಿ ಜಜ್ಕೊತಾ ಇದ್ದೀನಿ.
ಜಜ್ಜಿದ್ದೀನಿ, ಅದು ಕೂಡ ಜಜ್ಜಾಗಿದೆ. ಸೊ ಇವಾಗ ಅದನ್ನು ಕೂಡ ಆಯಿಲಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡೆ. ಎರಡೂ ಸೇರಿ ಇವಾಗ ಬಾಯ್ಲ್ ಆಗ್ತಾಯಿದೆ. ಅಲ್ಲಿ ನೋಡಿದ್ರೆ ಗೊತ್ತಾಗ್ತಿದೆ ಇವಾಗ ಅದರಲ್ಲಿ ಎಣ್ಣೆಲಿ ಬೆಳ್ಳುಳ್ಳಿದು ಮತ್ತು ಹೆಕ್ಕದೆಲೆ ಏನು ಇತ್ತು ಅದ್ರದ್ದು ಸತ್ವಗಳೆಲ್ಲ ಎಣ್ಣೆಲಿ ಬಿಟ್ಕೊತಾ ಇದೆ. ಸೊ ನೀವು ಎಣ್ಣೆ ಹಚ್ಚಬೇಕಾದ್ರೂ ಸ್ವಲ್ಪ ಬಿಸಿ ಮಾಡಿ ಎಲ್ಲೆಲ್ಲಿ ನೋವಿದೆ, ಮೊಣಕಾಲು ಅಥವಾ ಎಲ್ಲೆಲ್ಲಿ ನೋವಿದೆ ಅಲ್ಲಿಗೆ ಸ್ವಲ್ಪ ಬಿಸಿ ಇರುವಾಗಲೇ ಹಚ್ಚಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅದ್ರ ಶಾಖ ಏನು ನಮ್ಮ ಮೈಗೆ ತಾಗುತ್ತಲ್ವ, ಅದು ಪೇಯ್ನು ಬೇಗ ಹೋಗೋದಕ್ಕೂ ಒಳ್ಳೆಯದಾಗುತ್ತೆ. ಸೊ ಹಚ್ಚಿ ಎಲ್ಲ ಆದಮೇಲೆ ಒಂದು 1 ಅವರ್ ಆರ್ 2 ಅವರ್ಸ್ ಬಿಟ್ಟು ಎಷ್ಟು ಬಿಸಿ ಆಗುತ್ತೆ ಅಷ್ಟು ಕಾಲಿಗೆ ಅದು ತಾಗಬೇಕು. ಆ ಬಿಸಿ ನೀರಲ್ಲಿ ನೀವು ಎಲ್ಲಿ ಹಚ್ಚಿದ್ದೀರ ಅಲ್ಲಿ ತೊಳ್ಕೊಬೇಕಾಗತ್ತೆ. ಅಷ್ಟು ಒಳ್ಳೆಯದಿದೆ ಈ ಆಯಿಲು. ಇವಾಗ ನಾನು ಅರಿಶಿಣ ಪುಡಿನ ಫ್ಲೇಮ್ ಆಫ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಅದು ಮುಂಚೆನೇ ಹಾಕ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಫುಲ್ಲು ಕಪ್ಪು ಬಂದುಬಿಡುತ್ತೆ ನಾವು ಬೇಯಿಸ್ತಾ ಬೇಯಿಸ್ತಾ ಬೇಯಿಸ್ತಾ. ಅದಕ್ಕೋಸ್ಕರ ಅದು ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಅದರಲ್ಲೇನು ಮದ್ದಿನ ಗುಣ ಇದೆ ಜಸ್ಟ್ ಅದರಲ್ಲಿ ಬಿಟ್ಕೊಳ್ಳುತ್ತೆ. ಸೊ ಈ ಮೂರನ್ನು ಚೆನ್ನಾಗಿ ಎಣ್ಣೆಲಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಎಣ್ಣೆಯಲ್ಲಿ ಎಲ್ಲ ಅದ್ರ ಮದ್ದಿನ ಅಂಶ ಬಿಟ್ಕೊಂಡಿದೆ. ಇವಾಗ ಎಣ್ಣೆ ರೆಡಿ ಇದೆ.